ಒಂದೂರಲ್ಲಿ ಒಂದು ಕ್ರೂರವಾದ ದೆವ್ವ ಇತ್ತು. ಆ ಕ್ರೂರವಾದ ದೆವ್ವದ ಹತ್ತಿರ ಒಂದು ಚಿಕ್ಕ ಗಾಡಿನೂ ಇತ್ತು. ಆ ದೆವ್ವ ಊರಲ್ಲಿರುವ ಚಿಕ್ಕ ಚಿಕ್ಕ ಮಕ್ಕಳನ್ನ ಅದರ ವಶ ಮಾಡ್ಕೊಂಡು ಆ ಊರಲ್ಲಿದ್ದ ಒಂದು ಸ್ಮಶಾನದ ಹತ್ತಿರ ಆ ಗಾಡಿಯಲ್ಲಿ ತಗೊಂಡ್ ಬರ್ತಾ ಇತ್ತು. ಆಮೇಲೆ ಸ್ಮಶಾನದಲ್ಲಿಟ್ಟು ಆ ಚಿಕ್ಕ ಮಕ್ಕಳ ರಕ್ತವನ್ನು ಕುಡಿದು ಅಲ್ಲೇ ಅವರನ್ನ ಸಾಯಿಸ್ತಾ ಇತ್ತು.
ಇವತ್ತು ನನ್ನ ಹಸಿವು ಮುಗ್ದಿದೆ. ಇನ್ನು ಮುಂದೆ ಇದೇ ರೀತಿ ಮಕ್ಕಳನ್ನ ಕಳ್ಳತನ ಮಾಡಿ ಅವರನ್ನು ಸ್ಮಶಾನಕ್ಕೆ ಕರ್ಕೊಂಬಂದು ಕೊಂದು ತಿಂದು ನನ್ನ ಹಸಿವನ್ನು ತೀರಿಸ್ಕೋತೀನಿ.
ಹಾಗಂತ ದೆವ್ವ ಜೋರಾಗಿ ನಗುತ್ತಾ ಅದರ ಹಸುವನ್ನ ತೀರಿಸ್ಕೊಳ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ಸೂರ್ಯೋದಯನೂ ಆಯ್ತು. ಆವಾಗ ದೆವ್ವ ನೋಡಕ್ಕೆ ಒಂದು ಅಂದವಾದ ಹುಡುಗಿಯ ರೂಪಕ್ಕೆ ಬದಲಾಯಿತು. ಆ ಹುಡುಗಿಯ ಹೆಸರು ಕಲ್ಪವಳ್ಳಿ.
ಅಯ್ಯೋ, ಅಷ್ಟು ಬೇಗ ಸೂರ್ಯೋದಯ ಆಯಿತಾ? ನಾನು ಊರೊಳಗೆ ಹೋಗಿ ಎಲ್ಲ ಜನರ ಜೊತೆ ಸೇರಿ ನಾನು ಜೀವನ ಮಾಡ್ಬೇಕು. ಸರಿ ಸರಿ, ನನಗೆ ಊರೊಳಗೆ ತುಂಬಾನೇ ಕೆಲ್ಸ ಇದೆ.
ಹಾಗಂತ ಹೇಳಿ ಕಲ್ಪವಳ್ಳಿ ಏನು ಗೊತ್ತಿಲ್ಲದೆ ಇರುವ ಹಾಗೆ ಊರೊಳಗಡೆ ನಡ್ಕೊಂಡು ಹೋಗ್ತಾ ಇದ್ಲು. ಊರಿನವರಿಗೆ ಎಲ್ಲ ಕಲ್ಪವಳ್ಳಿ ಅಂದ್ರೆ ಒಬ್ಳು ಒಳ್ಳೆ ಹುಡುಗಿ ಅಂತಾನೆ ಗೊತ್ತು. ಅವಳು ಒಬ್ಳು ದೆವ್ವ ಅಂತ ಹಗಲಿನ ಸಮಯದಲ್ಲಿ ಒಬ್ಳು ಹುಡುಗಿಯಾಗಿ ಇದ್ದು ರಾತ್ರಿಯ ಸಮಯದಲ್ಲಿ ದೆವ್ವವಾಗಿ ಬದಲಾಗಿ ಎಲ್ಲರನ್ನೂ ಕೊಲ್ಲುವ ವಿಷಯ ಯಾರಿಗೂ ಗೊತ್ತಿರ್ಲಿಲ್ಲ. ಕಲ್ಪವಳ್ಳಿಯ ಮನೆಯ ಪಕ್ಕದಲ್ಲಿ ಸುಜಾತ ಅನ್ನುವ ಒಬ್ಳು ಮಹಿಳೆ ಇದ್ಲು. ಸುಜಾತ ತನ್ನ ಮಗನಾದ ಗಿರಿಯ ಜೊತೆ ತುಂಬಾ ಸಂತೋಷವಾಗಿ ಆ ಊರಿನಲ್ಲಿ ಬಾಳ್ತಾ ಇದ್ಲು.
ತುಂಬಾ ದಿನಗಳಿಂದ ನೋಡ್ತಾ ಇದ್ದೀನಿ, ಆದ್ರೆ ಈ ಸುಜಾತ ಮಗ ಗಿರಿಯನ್ನು ನನ್ನಿಂದ ಕದ್ಕೊಂಡೋಗಕ್ಕಾಗ್ತಿಲ್ಲ. ಯಾವಾಗಾದ್ರೆ ಒಂದಿನ ಇವನ್ನ ಕದ್ಕೊಂಡೋಗಿ ನನ್ನ ಆಹಾರವಾಗಿ ತಿನ್ಬೇಕು.
ಹಾಗೆ ಕಲ್ಪವಳ್ಳಿ ಯಾವತ್ತಾದ್ರೂ ಒಂದಿನ ಗಿರಿನ ಹೇಗಾದ್ರೂ ತಿನ್ಲೇಬೇಕು ಅಂತ ಅವನು ಊಟ ಮಾಡ್ತಾ ಇದ್ದಾಗ ಅವನನ್ನ ಹಾಗೇನೆ ನಿಂತ್ಕೊಂಡು ನೋಡ್ತಾ ಇದ್ಲು.
ಏನು ಕಲ್ಪನಾ, ಇಲ್ಲಿಗೆ ಬಂದಿದೀಯಾ? ರಾತ್ರಿ ನಾನು ನಿನ್ ಮನೆಗ್ ಬಂದು ಬಾಗಿಲು ತಟ್ಟಿದೆ. ಎಷ್ಟು ಬಾಗಿಲು ತಟ್ಟಿದ್ರೂ ನೀನ್ ಮಾತ್ರ ಮನೆಯಿಂದ ಹೊರಗೇನೆ ಬಂದಿಲ್ಲ. ನಿಜವಾಗ್ಲೂ ನೀನು ಮನೆಯಲ್ಲೇ ಇದ್ದೀಯಾ ಅಥವಾ ಹೊರಗಡೆ ಎಲ್ಲಾದ್ರೂ ಹೋಗಿದ್ದಾ? ಅಯ್ಯೋ, ನಾನೆಲ್ಲಿಗೂ ಹೋಗಿಲ್ಲ, ನಿದ್ರೆ ಮಾಡಿದ್ದೆ. ದಿನವಿಡೀ ಆಯಾಸ ಆಗಿರುತ್ತೆ ಅಲ್ವಾ, ಅದಕ್ಕೆ ರಾತ್ರಿ ಎಚ್ಚರ ಆಗಲ್ಲ. ನಾನ್ ಕೂಡ ಅದ್ನನ್ನೇ ತಿಳ್ಕೊಂಡಿದ್ದೆ. ಸರಿ ಸರಿ, ನಾನು ಇವತ್ತು ನನ್ ಮಗನ ಕರ್ಕೊಂಡು ನಮ್ ತಾಯಿ ಮನೆಗೆ ಹೋಗ್ತೀನಿ. ಅಯ್ಯಯ್ಯೋ, ಹಾಗೇನಾ? ಅದೇನು ಅಯ್ಯಯ್ಯೋ ಅಂತ ಹೇಳ್ತಾ ಇದ್ದೀಯಾ? ನಾನು ನನ್ ಮಗನ್ ಜೊತೆ ಸೇರಿ ನನ್ ತಾಯಿ ಮನೆಗೆ ಹೋಗೋದು ನಿಂಗೆ ಇಷ್ಟ ಇಲ್ವಾ? ಆಹಾ, ಅದೇನಿಲ್ಲ, ಏನಿದ್ರು ಪಕ್ಕದ ಮನೆಯವರಲ್ವಾ. ನೀವು ಇಲ್ಲದಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ಬೇಗ ಬಂದ್ಬಿಡಿ, ನಿಮಗೋಸ್ಕರ ನಾನು ಕಾಯ್ತಾ ಇರ್ತೀನಿ.
ಹಾಗೆ ಸುಜಾತ ಕಲ್ಪವಳ್ಳಿಯ ಹತ್ರ ಹೇಳಿ ತನ್ನ ಮಗ ಗಿರಿಯನ್ನ ಕರ್ಕೊಂಡು ಅಲ್ಲಿಂದ ಅವಳ ತಾಯಿಯ ಊರಿಗೆ ಹೊರಟ್ಲು.
ಆ ಗಿರಿನ ಕೊಂದು ತಿನ್ಬೇಕು ಅಂತ ಯೋಚನೆ ಮಾಡಿದಾಗ ಅವರು ಊರಿಗೆ ಹೊರಟೋದ್ರು. ಹೋದ್ರೆ ಹೋಗ್ಲಿ, ಎಲ್ಲಿಗೆ ಹೋಗ್ತಾರೆ? ಪುನಃ ತಿರುಗಿ ಇಲ್ಲಿಗೆ ತಾನೇ ಬರ್ಬೇಕು. ಅದುವರೆಗೂ ಕಾಯ್ತಾ ಇರ್ತೀನಿ. ಇವತ್ತು ಈ ಊರಲ್ಲಿರುವ ಬೇರೆ ಮಕ್ಕಳನ್ನ ಕೊಂದು ತಿಂತೀನಿ.
ಹಾಗೆ ಕಲ್ಪವಲ್ಲಿ ಊರಲ್ಲಿರುವ ಬೇರೆ ಮಕ್ಕಳನ್ನ ತಿನ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಆ ವಿಷಯಕ್ಕೋಸ್ಕರನೇ ಅವಳು ಊರೊಳಗಡೆ ಎಲ್ಲ ಕಡೆನೂ ತಿರುಗಾಡ್ತಾ ಇದ್ಲು. ಆ ಸಮಯದಲ್ಲಿ ಗಿರಿಜಾ ಅನ್ನುವ ಆಕೆ ತನ್ನ ಮಗಳನ್ನ ಕರ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ಲು.
ಏನು, ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ನನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಸರಿ ಸರಿ, ಹೋಗಿ ಬನ್ನಿ.
ಹಾಗೆ ಕಲ್ಪವಳ್ಳಿ ಅವರನ್ನ ಹೋಗಕ್ ಕೇಳಿದಾಗ ಗಿರಿಜಾ ತನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋದ್ಲು. ಆದ್ರೆ ಅವ್ರಿಗೆ ಗೊತ್ತಿಲ್ಲದೆ ಕಲ್ಪವಲ್ಲಿ ಹಿಂದೆನೆ ಹೋಗ್ತಾ ಇದ್ಲು. ಗಿರಿಜಾ ದೇವಸ್ಥಾನದಲ್ಲಿ ಕಣ್ಣು ಮುಚ್ಕೊಂಡು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದಾಗ ಅವಳ ಮಗಳು ದೇವಸ್ಥಾನದಿಂದ ಹೊರಗಡೆ ಬಂದ್ಲು. ಈ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದ ಕಲ್ಪವಳ್ಳಿ ತಕ್ಷಣ ಆ ಮಗುನ ಅಲ್ಲಿಂದ ಎತ್ಕೊಂಡು ಹೋದ್ಲು. ಯಾರಿಗೂ ಗೊತ್ತಿಲ್ಲದೆ ಅವಳನ್ನ ಅವಳ ಮನೆಗೆ ಕರ್ಕೊಂಡು ಹೋದ್ಲು.
ಅಯ್ಯಯ್ಯೋ, ನನ್ ಮಗಳು ಇಷ್ಟೊತ್ತು ಇಲ್ಲೇ ತಾನೇ ಇದ್ಲು, ಅಷ್ಟು ಬೇಗ ಎಲ್ಲಿ ಮಾಯವಾದ್ಲು?
ಹಾಗಂತ ಗಿರಿಜಾ ತನ್ನ ಮಗಳನ್ನ ಹುಡುಕ್ತಾ ಇದ್ಲು. ಆದ್ರೆ ಎಷ್ಟೇ ಹುಡುಕಿದ್ರು ಕೂಡ ಪಾಪ ಅವಳಿಗೆ ಅವಳ ಮಗಳು ಮಾತ್ರ ಸಿಗ್ಲೇ ಇಲ್ಲ. ಅವಳು ತುಂಬಾ ಬೇಜಾರಿಂದ ಅವಳ ಮನೆಗೆ ವಾಪಸ್ ಹೋಗ್ತಾ ಇದ್ಲು. ಆ ದಿನ ರಾತ್ರಿ ಕಲ್ಪವಳ್ಳಿ ದೆವ್ವದ ರೂಪಕ್ಕೆ ಬದಲಾಗಿ ಮನೇಲಿದ್ದ ಗಿರಿಜಾಳ ಮಗಳನ್ನ ಮನೆಯಿಂದ ಎತ್ಕೊಂಡು ಅವಳನ್ನ ಮೆಲ್ಲೆ ಸ್ಮಶಾನಕ್ಕೆ ಅವಳು ಆಕಾಶ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಿದ್ಲು.
ಈ ಹುಡುಗಿನ ನೋಡುವಾಗ ತುಂಬಾ ಹಸಿವಾಗ್ತಿದೆ. ಇವಾಗ್ಲೇ ಈ ಹುಡುಗಿಯ ರಕ್ತವನ್ನು ಕುಡಿದು ಆ ನಂತರ ಈ ಹುಡುಗಿನ ಕೊಂದು ತಿಂತೀನಿ. <laughs>
ಹಾಗೆ ಹೇಳಿ ದೆವ್ವ ಪಾಪ ಆ ಚಿಕ್ಕ ಮಗು ರಕ್ತವನ್ನು ಕುಡಿದು ಸಾಯಿಸೇ ಬಿಡ್ತು. ಹೀಗೆ ಆ ದೆವ್ವ ಕಲ್ಪವಳ್ಳಿಯ ರೂಪದಲ್ಲಿ ಊರಲ್ಲಿದ್ದ ಮಕ್ಕಳನ್ನ ಅದ್ರ ಪಾಡಿಗೆ ಸಾಯಿಸ್ತಾನೆ ಇತ್ತು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಆ ಊರಲ್ಲಿದ್ದ ಮುಖ್ಯಸ್ಥರು ಅಲ್ಲಿರುವ ಎಲ್ಲರನ್ನ ಕರೆದು ಈ ರೀತಿ ಮಾತಾಡ್ತಿದ್ರು.
ಅರೆ, ನಿಜವಾಗ್ಲೂ ಏನ್ ನಡೀತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಮಕ್ಕಳೆಲ್ಲ ಹೇಗೆ ಮಾಯ ಆಗ್ತಿದ್ದಾರೆ ಅಂತನೂ ಗೊತ್ತಾಗ್ತಿಲ್ಲ.
ನನ್ನ ಮಗಳು ಮಾಯವಾಗಿ ಒಂದು ವಾರ ಆಯ್ತು, ಆದ್ರೆ ಏನಾಯ್ತು ಅಂತ ನನಗೆ ಗೊತ್ತೇ ಆಗ್ಲಿಲ್ಲ.
ಹಾಗೆ ತಂದೆ ತಾಯಿ ಎಲ್ರೂ ಮಕ್ಕಳನ್ನ ಕಳ್ಕೊಂಡು ತುಂಬಾನೇ ಬೇಜಾರಿಂದ ಮಾತಾಡ್ತಾ ಇದ್ರು. ಸರಿಯಾಗಿ ಅದೇ ಸಮಯದಲ್ಲಿ ತಾಯಿಯ ಊರಿಗೆ ಹೋಗಿದ್ದ ಸುಜಾತ ತನ್ನ ಮಗ ಗಿರಿಯನ್ನ ಕರ್ಕೊಂಡು ಊರೊಳಗಡೆ ಬರ್ತಾ ಇದ್ಲು. ಎಲ್ರೂ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ ಅನ್ನುವ ವಿಷಯ ತಿಳ್ಕೊಂಡು ಅವಳೂನು ಅಲ್ಲಿಗೆ ಬಂದ್ಲು.
ಏನು, ಇಲ್ಲಿ ಏನ್ ನಡೀತಾ ಇದೆ? ತುಂಬಾ ದಿನದಿಂದ ಈ ಊರಲ್ಲಿ ಮಕ್ಕಳೆಲ್ಲ ಮಾಯವಾಗ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ಏನೂ ಗೊತ್ತಿಲ್ಲ. ಏನು, ಮಕ್ಕಳು ಮಾಯವಾಗ್ತಿದ್ದಾರೆ? ಭವಿಷ್ಯ ಈ ಊರಲ್ಲಿ ಯಾರೋ ಕಳ್ಳತನ ಮಾಡಿ ಮಕ್ಕಳನ್ನ ಮಾರಾಟ ಮಾಡ್ತಿರ್ಬೋದು.
ನೋಡಿ, ಆದಷ್ಟು ಬೇಗ ಕಳ್ಳ ಯಾರು ಅಂತ ನಾನು ಕಂಡುಹಿಡಿತೀನಿ. ಅದುವರೆಗೂ ನಿಮ್ಮ ಮಕ್ಕಳನ್ನು ನೀವು ಹುಷಾರಾಗಿ ನೋಡ್ಕೊಳ್ಳಿ.
ಹಾಗೆ ಹೇಳಿ ಊರಿನ ಮುಖ್ಯಸ್ಥರು ಅಲ್ಲಿಂದ ಅವ್ರ ಮನೆಗೆ ಹೋದ್ರು. ಆವಾಗ ಸುಜಾತ ಕೂಡ ಗಿರಿನ ಕರ್ಕೊಂಡು ಅಲ್ಲಿಂದ ಮನೆಗೆ ಹೋದ್ಲು. ಸುಜಾತ ಚಿಕ್ಕ ವಯಸ್ಸಿಂದಾನೇ ವೆಂಕಟೇಶ್ವರ ಸ್ವಾಮಿಯ ದೊಡ್ಡ ಭಕ್ತೆಯಾಗಿದ್ಲು.
ಸ್ವಾಮಿ, ಊರಲ್ಲಿ ಮಕ್ಕಳೆಲ್ಲ ಮಾಯವಾಗ್ತಿದ್ದಾರೆ ಅಂತೆ, ನೀವೇ ಅವರನ್ನು ಕಾಪಾಡ್ಬೇಕು. ಸಣ್ಣ ಮಕ್ಕಳು ಎಲ್ಲಿದ್ದಾರೋ ಏನೋ, ದಯವಿಟ್ಟು ಅವ್ರ ಜೊತೆನೇ ಇರಿ ಸ್ವಾಮಿ.
ಹಾಗಂತ ಸುಜಾತ ಬೇಡ್ಕೊಂಡ್ಲು.
ಅಮ್ಮ, ನಾನು ನನ್ನ ಸ್ನೇಹಿತರೊಡನೆ ಆಟಾಡಿ ತುಂಬ ದಿನ ಆಯ್ತಲ್ವಾ, ನಾನೋಗಿ ಆಟಾಡಿ ಬರ್ತೀನಿ.
ಆಯ್ತಪ್ಪ, ಹೋಗಿ ಬಾ. ಆದ್ರೆ ಊಟ ಮಾಡೋ ಸಮಯದಲ್ಲಿ ನಿನ್ ಮನೆಗ್ ಬರ್ಬೇಕು.
ಹಾಗೆ ಸುಜಾತ ಒಪ್ಕೊಂಡಿದ್ರಿಂದ ಗಿರಿ ಮನೆಯಿಂದ ಹೊರಗಡೆ ಆಟಾಡೋದಕ್ಕೋಸ್ಕರ ಹೋದ. ಅವನು ಅವನ ಗೆಳೆಯನ ಜೊತೆ ಸಂತೋಷವಾಗಿ ಆಟಾಡ್ತಾ ಇದ್ದಾಗ ಆ ದಾರಿಯಲ್ಲಿ ಬರ್ತಾ ಇದ್ದ ಕಲ್ಪವಳ್ಳಿ ಆಟಾಡ್ತಾ ಇದ್ದ ಗಿರಿನ ನೋಡಿದ್ಲು. ಆವಾಗ ಈ ರೀತಿ ಅಂದ್ಕೊಂಡ್ಲು.
ಓಹೋ, ಅಷ್ಟು ಬೇಗ ಸುಜಾತನವರು ಬಂದಿದ್ದಾರೆ. ಹಾಗಾದ್ರೆ ಏನಾದ್ರೂ ಮಾಡಿ ಈ ಹುಡುಗನನ್ನು ಕಳ್ಳತನ ಮಾಡಿ ನನ್ನ ಮನೆಯಲ್ಲಿ ಕೂಡಾಕಿ ಇವತ್ತು ಇವನ್ನ ತಿನ್ಲೇಬೇಕು.
ಹಾಗೆ ಅಂದ್ಕೊಂಡು ಕಲ್ಪವಳ್ಳಿಯ ರೂಪದಲ್ಲಿ ಅವನ ಹತ್ರ ಹೋದ್ಲು.
ಹರೇ ಗಿರಿ, ನೀನೇನೋ ಇಲ್ಲಿ ಆಟಾಡ್ತಾ ಇದ್ದೀಯಾ? ಅಲ್ಲಿ ನಿಮ್ ತಾಯಿಗೆ ದೊಡ್ಡ ಗಾಯ ಆಗಿದೆ, ಮೆಟ್ಲಿಂದ ಕೆಳಗೆ ಬಿದ್ಬಿಟ್ಟಿದ್ದಾರೆ. ಬಾ, ಮನೆಗೆ ಹೋಗೋಣ.
ಹಾಗೆ ಕಲ್ಪವಳ್ಳಿ ಗಿರಿ ಹತ್ರ ಸುಳ್ಳು ಹೇಳಿ ಅವನನ್ನ ಅಲ್ಲಿಂದ ಮನೆ ಹತ್ರ ಕರ್ಕೊಂಡು ಬರ್ತಾ ಇದ್ಲು. ಆದ್ರೆ ಬರೋ ದಾರಿಯಲ್ಲೇ ಅವನನ್ನ ವಶ ಮಾಡ್ಕೊಂಡು ಯಾರಿಗೂ ಗೊತ್ತಿಲ್ಲದೆ ಅವಳು ಅವಳ ಮನೆಯೊಳಗಡೆ ಕರ್ಕೊಂಡು ಹೋದ್ಲು.
ಇಲ್ಲಿ ಯಾರೂ ಇಲ್ಲ, ನಮ್ಮ ತಾಯಿ ಎಲ್ಲಿದ್ದಾರೋ ಅಲ್ಲಿ ಕರ್ಕೊಂಡೋಗಿ.
ನಿನ್ನನ್ನು ಕರ್ಕೊಂಬಂದಿದ್ದು ನಿಮ್ ತಾಯಿ ಜೊತೆ ಬಿಡಕ್ಕಲ್ಲ, ಇವತ್ತು ನಿನ್ನ ಕೊಂದು ತಿನ್ಲಿಕ್ಕೆ.
ಹಾಗೆ ಹೇಳಿ ಕಲ್ಪವಳ್ಳಿ ಗಿರಿಯ ಕೈ ಕಾಲು ಎಲ್ಲಾನು ಕಟ್ಟಾಕಿ ಮನೆಯಲ್ಲಿ ಒಂದ್ ಮೂಲೆಯಲ್ಲಿ ಹಾಕಿದ್ಲು. ಯಾರಿಗೂ ಏನು ಗೊತ್ತಿಲ್ಲದೆ ಇರುವ ಹಾಗೆ ಹೊರಗಡೆ ಹೋದ್ಲು. ಆದ್ರೆ ಈ ಕಡೆ ಸುಜಾತ ಗಿರಿ ಕಾಣಿಸ್ತಾ ಇಲ್ಲ ಅಂತ ಹೆದರ್ತಾ ಇದ್ಲು.
ಅಯ್ಯೋ, ಈ ಊರಲ್ಲಿ ಮಕ್ಕಳ ಕಳ್ಳರು ಸುತ್ತಾಡ್ತಾ ಇದ್ದಾರೆ. ಆದ್ರೆ ಗಿರಿ ಎಲ್ಲಿಗೋದ ಅಂತ ಗೊತ್ತಿಲ್ವಲ್ಲ.
ಹಾಗೆ ಸುಜಾತ ಅವನನ್ನ ಹುಡ್ಕೊಂಡು ಹೋಗ್ತಾ ಇದ್ದಾಗ ಕಲ್ಪವಳ್ಳಿ ಮನೆಯ ಮುಂದ್ಗಡೆ ಗಿರಿ ಹತ್ರ ಇದ್ದ ಚೈನ್ ಇರೋದನ್ನ ನೋಡಿದ್ಲು. ತಕ್ಷಣ ಸುಜಾತ ಕಲ್ಪವಳ್ಳಿಯ ಮನೆಯ ಕಿಟಕಿಯಿಂದ ಒಳಗಡೆ ನೋಡಿದಾಗ ತನ್ನ ಮಗ ಗಿರಿಯನ್ನ ಅವಳು ಕೈಕಾಲ್ ಕಟ್ಟಾಕಿರೋದನ್ನ ನೋಡಿದ್ಲು.
ಹಾಗಾದ್ರೆ ಇಷ್ಟು ದಿನ ಮಕ್ಕಳನ್ನು ಕಳ್ಳತನ ಮಾಡ್ತಾ ಇದ್ದಿದ್ದು ಈ ಕಲ್ಪವಲ್ಲಿನ?
ಹಾಗೆ ಅಂದ್ಕೊಳ್ತಾ ಇದ್ದಾಗ ಕಲ್ಪವಲ್ಲಿ ದೂರದಲ್ಲಿ ಬರೋದನ್ನ ಗಮನಿಸಿ ಸುಜಾತ ಅವಳ ಮನೆಯೊಳಗಡೆ ಹೋಗ್ಬಿಟ್ಲು. ಆಮೇಲೆ ಆ ದಿನ ಇಡೀ ಸುಜಾತ ಕಲ್ಪವಳ್ಳಿಯ ಮೇಲೆ ಒಂದು ಕಣ್ಣಿಟ್ಟು ನೋಡ್ತಾನೆ ಇದ್ಲು. ಸರಿಯಾಗಿ ಅರ್ಧ ರಾತ್ರಿಯ ಸಮಯ ಕಲ್ಪವಲ್ಲಿ ರೂಪದಲ್ಲಿದ್ದ ಸುಜಾತ ತುಂಬಾ ಕ್ರೂರವಾದ ಭಯಂಕರವಾದ ಆ ದೆವ್ವದ ರೂಪಕ್ಕೆ ಬದಲಾದ್ಲು. ಸುಜಾತ ಅದನ್ನ ಗಮನಿಸಿದ್ಲು.
ಅಯ್ಯೋ, ಇಷ್ಟು ದಿನ ನನ್ ಮನೆ ಪಕ್ಕ ಇದ್ದಿದ್ದು ಒಂದು ದೆವ್ವನ? ನಾನೀ ವಿಷಯವನ್ನು ಗಮನಿಸ್ಲೇ ಇಲ್ವಲ್ಲ.
ಹಾಗೆ ಅಂದ್ಕೊಂಡು ಸುಜಾತ ಹೆದರ್ತಾ ಇದ್ದಾಗ ಆ ದೆವ್ವ ಅಲ್ಲಿ ಮೂರ್ಛೆ ಹೋಗಿ ಬಿದ್ದಿರುವ ಗಿರಿನ ಎತ್ಕೊಂಡು ಸ್ಮಶಾನದ ಕಡೆ ಹೋಗ್ತಾ ಇತ್ತು. ಆವಾಗ ಅದಕ್ಕೆ ಗೊತ್ತಿಲ್ಲದೆ ಸುಜಾತ ಕೂಡ ಅವರನ್ನ ಹಿಂಬಾಲಿಸಿ ಹೋಗ್ತಾ ಇದ್ಲು. ಕೊನೆಗೆ ಆ ದೆವ್ವ ಸ್ಮಶಾನಕ್ಕೆ ಅವನನ್ನ ಎತ್ಕೊಂಡು ಹೋಗಿ ಅಲ್ಲಿ ಒಂದು ಜಾಗದಲ್ಲಿ ಅವನನ್ನ ಎತ್ತಿ ಕೆಳಗಡೆ ಬಿಸಾಕ್ತು.
<laughs> ನೀನು ನನ್ನ ಹಿಂದೆ ಬರ್ತಾ ಇದ್ದೀಯಾ ಅಂತ ನಾನು ಗಮನಿಸ್ಲಿಲ್ಲ ಅಂತ ತಿಳ್ಕೊಂಡಿದ್ದೀಯ ಸುಜಾತ. ನೀನು ನನ್ನ ಹಿಂದೆ ಬರೋದ್ನ ನಾನು ಯಾವಾಗ್ಲೋ ನೋಡ್ದೆ, ಆದ್ರೆ ಯಾಕೆ ಹೇಳಲಿಲ್ಲ ಗೊತ್ತಾ? ಯಾಕೆ?
ಯಾಕಂದ್ರೆ ನಿನ್ನ ಮಗನ ಜೊತೆ ನಿನ್ನನ್ನು ಕೊಂದು ತಿಂತೀನಿ. ಇದು ನ್ಯಾಯನಾ? ಹೌದು, ಮನುಷ್ಯರನ್ನು ಕೊಂದು ತಿನ್ನುವ ಅಧಿಕಾರ ನಿಂಗೆ ಯಾರ್ ಕೊಟ್ಟಿದ್ದು? ನೋಡು, ಮಕ್ಕಳು ದೇವರ ಸಮಾನ ಅಂತ ಮಕ್ಕಳನ್ನು ನೀನು ಕೊಂದು ತಿಂತಿದ್ದೀಯ. ಆ ದೇವರು ನಿನಗೆ ತಕ್ಕ ಶಿಕ್ಷೆ ಕೊಡ್ತಾನೆ ನೋಡು. ಏನು ದೇವ್ರ? ಇಷ್ಟು ಮಕ್ಕಳನ್ನ ಕೊಂದು ತಿಂದೆ, ಯಾಕೆ ಇಷ್ಟು ದಿನ ನಿನ್ ದೇವ್ರು ಬಂದಿಲ್ಲ? ಇವಾಗ ಬರ್ತಾರೆ ನೋಡು.
ಹಾಗಂತ ಸುಜಾತ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಳ್ತಿದ್ಲು.
ಸ್ವಾಮಿ, ಇವಾಗಲಾದ್ರೂ ಬಂದು ನಾವು ಪಡ್ತಾ ಇರುವ ಕಷ್ಟಕ್ಕೆ ದಾರಿ ತೋರಿಸಿ ಸ್ವಾಮಿ. ಈ ದೆವ್ವದ ಜೊತೆಯಿಂದ ನಮ್ಮನ್ನು ಕಾಪಾಡಿ.
ಹಾಗಂತ ಸುಜಾತ ಬೇಡ್ಕೊಳ್ತಾ ಇದ್ದಾಗ ಆ ದೆವ್ವ ಜೋರಾಗಿ ನಗಾಡ್ಕೊಂಡು ಸುಜಾತ ಪ್ರಾಣ ತೆಗೆದಕ್ಕೋಸ್ಕರ ಹತ್ರ ಬರ್ತಾ ಇತ್ತು. ಆ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿ ಅಲ್ಲಿ ಪ್ರತ್ಯಕ್ಷವಾದ್ರು.
ಎಷ್ಟು ಧೈರ್ಯ ಇದ್ರೆ ನನ್ನ ಭಕ್ತರನ್ನು ಕೊಲ್ಲಲು ನೋಡ್ತೀಯ? ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದೀಯ? ಈ ಜನ್ಮದಲ್ಲಿ ಈ ಕ್ರೂರ ರೂಪದಲ್ಲಿ ಜೀವನ ಮಾಡ್ತಾ ಇದ್ದೀಯ. ಆದ್ರೂ ನಿನಗೆ ಬುದ್ಧಿನೇ ಬರಲಿಲ್ಲ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಅವರ ವಿಷ್ಣು ಚಕ್ರದಿಂದ ಆ ದೆವ್ವದ ತಲೆಯನ್ನ ಒಂದೇ ಕ್ಷಣದಲ್ಲಿ ಕಡ್ದು ಹಾಕಿದ್ರು. ಸ್ವಲ್ಪ ಸಮಯದಲ್ಲಿ ಆ ದೆವ್ವ ಅಲ್ಲೇ ಭಸ್ಮವಾಗಿ ಬದಲಾಯಿತು.
ಸ್ವಾಮಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಗುನ ಕಾಪಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಈ ದೆವ್ವ ಎಷ್ಟೋ ಮಕ್ಕಳನ್ನು ಕೊಂದಿದೆ. ಅವರ ತಂದೆ ತಾಯಿ ತುಂಬಾ ದುಃಖದಲ್ಲಿದ್ದಾರೆ. ಅವರ ದುಃಖವನ್ನು ನೀವೇ ನೀಗಿಸ್ಬೇಕು.
ಖಂಡಿತವಾಗಿಯೂ ನೀಗಿಸುತ್ತೇನೆ.
ಹಾಗೆ ಆ ದೆವ್ವ ಸಾಯಿಸಿದ ಎಲ್ಲ ಮಕ್ಕಳನ್ನ ವೆಂಕಟೇಶ್ವರ ಸ್ವಾಮಿ ಜೀವಂತವಾಗಿ ವಾಪಸ್ ಕೊಟ್ರು. ಆವಾಗ ಸ್ವಾಮಿಗೆ ಎಲ್ರೂ ಧನ್ಯವಾದ ಹೇಳಿದ್ರು. ಸುಜಾತ ಆ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದು ಅವರವರ ಹೆತ್ತವರ ಜೊತೆ ಸೇರಿಸಿದ್ಲು.
ಒಂದು ಊರಿನಲ್ಲಿ ರಾಮಯ್ಯ ಎನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ವೆಂಕಟೇಶ್ವರ ಸ್ವಾಮಿಯ ಅಪಾರ ಭಕ್ತನಾಗಿದ್ದ. ಅವನ ಹೆಂಡತಿಯ ಹೆಸರು ಸುಲೋಚನ. ಅವನಿಗೆ ರಾಜು ಎನ್ನುವ ಮಗನು ಕೂಡ ಇದ್ದ. ಸುಲೋಚನ ತುಂಬಾ ಹಣದ ಆಸೆಯನ್ನು ಹೊಂದಿದ್ಲು. ಅವಳಿಗೆ ವಿಧ ವಿಧವಾದ ಆಭರಣಗಳನ್ನು ಧರಿಸಬೇಕು ಎನ್ನುವ ಕನಸು ಕೂಡ ಇತ್ತು. ಹಾಗೇನೆ ದೊಡ್ಡ ಬಂಗಲೆಯಲ್ಲಿ ಜೀವನ ಮಾಡ್ಬೇಕು, ಅಲ್ಲಿ ತುಂಬಾ ಕೆಲಸದ ಆಳುಗಳನ್ನು ಇಟ್ಕೊಳ್ಬೇಕು ಎನ್ನುವ ಆಸೆ ಕೂಡ ಇತ್ತು. ಆದರೆ ರಾಮಯ್ಯ ಸುಲೋಚನ ಆಸೆಗೆ ಹಾಗೇನೆ ವಿರುದ್ಧವಾಗಿ ಇದ್ದ. ರಾಮಯ್ಯ ಮಣ್ಣಿನ ಮಡಿಕೆಗಳನ್ನು ಮಾಡಿ ಅದನ್ನು ಮಾರಿ ಅದರಲ್ಲಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದ. ರಾಮಯ್ಯನ ಆಸೆ ಸಂತೋಷ ಎಲ್ಲವೂ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೇಲೆ ಮಾತ್ರ ಇತ್ತು. ಅವನಿಗೆ ಹಣದ ಮೇಲೆ ಸ್ವಲ್ಪ ಕೂಡ ಆಸೆನೇ ಇರಲಿಲ್ಲ. ಒಂದು ದಿನ ಸುಲೋಚನ ಬಜಾರಿನಿಂದ ತರ್ಕಾರಿ ಬ್ಯಾಗನ್ನು ಹಿಡ್ಕೊಂಡು ಮನೆಗೆ ಹೋಗ್ತಾ ಇದ್ಲು. ಆವಾಗ ಅವಳ ಚಿಕ್ಕ ವಯಸ್ಸಿನ ಗೆಳತಿ ಕವಿತಾಳನ್ನು ನೋಡಿದ್ಲು.
ಏನ್ ಸುಲೋಚನಾ, ಹೇಗಿದ್ದೀಯಾ? ಎಷ್ಟೋ ವರ್ಷಗಳ ಹಿಂದೆ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಇವಾಗ ಹೇಗಿದ್ದೀಯಾ? ಆ ಇದ್ದೀನಿ ಕಣೆ ಕವಿತಾ. ಹೌದು, ನೀನೇನು ಇಷ್ಟೊಂದು ಬದ್ಲಾಗಿದ್ದೀಯಾ? ಮೊದ್ಲೆಲ್ಲ ಹಾಕೊಳ್ಳಕ್ಕೆ ಕೂಡ ಬಟ್ಟೆ ಇರ್ಲಿಲ್ಲ, ಒಳ್ಳೆ ಬಟ್ಟೆ ಚಿನ್ನ ಹಾಕೊಂಡು ಹೊಳಿತಾ ಇದ್ದೀಯಾ? ಹೌದು ಕಣೆ, ನನ್ ಗಂಡ ಒಳ್ಳೆ ವ್ಯಾಪಾರನ ಮಾಡ್ತಾ ಇದ್ದಾರೆ. ಅದ್ರಿಂದನೇ ನನಗೆ ಇಷ್ಟವಾದ ಬಟ್ಟೆನ ತಗೊಳ್ತಾ ಇದ್ದೀನಿ, ಒಳ್ಳೆ ಒಳ್ಳೆ ಚಿನ್ನನ ಹಾಕೊಳ್ತಾ ಇದ್ದೀನಿ. ಹೀಗೆ ನಾನು ತುಂಬಾ ಸಂತೋಷವಾಗಿದ್ದೀನಿ ಕಣೆ. ಬೇಕಾದ್ರೆ ಹೇಳು, ನಿನ್ನ ಗಂಡನಿಗೆ ಕೂಡ ಒಂದು ಒಳ್ಳೆ ವ್ಯಾಪಾರನ ಕೊಡಿಸ್ತೀನಿ. ಆವಾಗ ನೀನ್ ಕೂಡ ನನ್ನ ರೀತಿ ಒಳ್ಳೆ ಒಳ್ಳೆ ಬಟ್ಟೆ ಚಿನ್ನಾಭರಣಗಳನ್ನು ಹಾಕ್ಕೋಬೋದು. ಹೀಗೆ ಕವಿತಾ ಹೇಳಿದ ತಕ್ಷಣ ಸುಲೋಚನಾ ಮನೆಗೆ ಹೋಗಿ ತನ್ನ ಗಂಡನ ಜೊತೆ ಹೀಗೆ ಹೇಳಿದ್ಲು. ಎಷ್ಟು ದಿನ ರೀ ಹೀಗೆ ಮಣ್ಣಿನಲ್ಲಿ ಮಡಿಕೆ ಮಾಡ್ಕೊಂಡು ಮಣ್ಣಿನ ಜೊತೆನೆ ಜೀವನ ಮಾಡ್ತೀರಾ? ನನ್ ಮಾತು ಕೇಳಿ ನೀವು ಕೂಡ ಏನಾದ್ರೂ ಒಂದು ವ್ಯಾಪಾರನ ಮಾಡ್ಬೋದಲ್ವಾ?
ವ್ಯಾಪಾರ ಮಾಡೋದು ಅಂದರೆ ಸುಮ್ಮನೆನಾ? ಅದಕ್ಕೋಸ್ಕರ ತುಂಬ ಹಣ ಖರ್ಚಾಗುತ್ತೆ. ಅಷ್ಟು ಹಣ ನನ್ನ ಹತ್ರ ಇಲ್ಲ.
ನೀವೇನು ಚಿಂತೆ ಮಾಡ್ಬೇಡಿ. ನನ್ನ ಚಿಕ್ಕ ವಯಸ್ಸಿನ ಗೆಳತಿ ಇದ್ದಾಳಲ್ಲ ಕವಿತಾ, ಅವಳನ್ನ ಇವಾಗ ನೋಡ್ದೆ. ಅವಳ ಗಂಡನ್ ಜೊತೆ ಸೇರ್ಕೊಂಡು ಈ ಊರಿಗೆ ಬಂದಿದ್ದಾಳೆ. ಅವಳ ಗಂಡ ವ್ಯಾಪಾರ ಮಾಡ್ತಾರಂತೆ. ನೀವು ಸರಿ ಅಂತ ಹೇಳಿದ್ರೆ ನಿಮಗೆ ಕೂಡ ಒಂದು ವ್ಯಾಪಾರನ ಕೊಡ್ತಾರಂತೆ.
ನನಗೆ ವ್ಯಾಪಾರ ಮಾಡಲಿಕ್ಕೆ ಇಷ್ಟನೇ ಇಲ್ಲ. ಆದರೆ ಆ ವೆಂಕಟೇಶ್ವರ ಸ್ವಾಮಿ ದಯೆಯಿಂದ ನಾವು ತಿನ್ನೋ ಆಹಾರಕ್ಕೆ, ಬಟ್ಟೆಗೆ, ನೀರಿಗೆ ಯಾವ ತೊಂದರೆನೂ ಇಲ್ಲ. ಇವಾಗ ಯಾಕೆ ವ್ಯಾಪಾರ ಮಾಡಬೇಕು?
ಹೀಗೆ ರಾಮಯ್ಯ ಆತನಿಗೆ ವ್ಯಾಪಾರದಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಿದ ತಕ್ಷಣ ಸುಲೋಚನಳಿಗೆ ಬೇಜಾರಾಯಿತು. ಸುಲೋಚನ ತನ್ನ ಮಗನಾದ ರಾಜುವನ್ನು ತನ್ನ ಊರಿನಲ್ಲಿರುವ ಶಾಲೆಗೆ ಸೇರ್ಸಿದ್ಲು. ಪ್ರತಿದಿನ ಶಾಲೆಯಿಂದ ಮನೆಗೆ ಕರ್ಕೊಂಬರ್ತಾ ಇದ್ಲು. ಹೀಗಿರುವಾಗ ಒಂದು ದಿನ ಸುಲೋಚನ ಮಗನನ್ನು ಕರ್ಕೊಂಬರಲು ಶಾಲೆಗೆ ಹೋಗಿದ್ಲು. ಶಾಲೆಗೆ ಬಂದ್ರೆ ಎಲ್ಲರೂ ವಿಧ ವಿಧವಾದ ಆಭರಣಗಳನ್ನು ಹಾಕೊಂಡಿದ್ದಾರೆ. ಹಾಗೇನೆ ಅವ್ರ ಸೀರೆ ಕೂಡ ಎಷ್ಟು ಹೊಸದಾಗಿದೆ. ನಾನು ಅವ್ರ ಮುಂದೆ ಕೇವಲವಾಗಿ ಕಾಣಿಸ್ತೀನಿ. ನನಗೆ ಕೂಡ ಒಳ್ಳೆ ಒಳ್ಳೆ ಸೀರೆ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಹೀಗೆ ಸುಲೋಚನ ತನ್ನ ಮಗನನ್ನು ಶಾಲೆಯಿಂದ ಕರೆದುಕೊಂಡು ಮನೆಗೆ ಹೋದ್ಲು. ಮನೆಯಲ್ಲಿ ತನ್ನ ಗಂಡನ ಜೊತೆ ಹೀಗೆ ಹೇಳಿದ್ಲು, ನಾಳೆಯಿಂದ ನಿಮ್ ಮಗನನ್ನು ಶಾಲೆಯಿಂದ ನೀವೇ ಕರ್ಕೊಂಬನ್ನಿ. ನಾನು ಈ ಅರ್ಧೋಗಿರುವ ಸೀರೆ ಉಟ್ಕೊಂಡು ಶಾಲೆ ಹತ್ರ ಹೋಗಲ್ಲ. ನನಗೆ ಹೊಸ ಸೀರೆನ ತಂದ್ಕೊಡಿ, ಇಲ್ಲದಿದ್ರೆ ನೀವೇ ಶಾಲೆಗೆ ಹೋಗಿ ನಿಮ್ ಮಗನ್ನ ಕರ್ಕೊಂಬನ್ನಿ.
ಏನು ಸುಲೋಚನ ನೀನು ಮಾತಾಡ್ತಾ ಇರೋದು? ಎಷ್ಟೋ ಕಷ್ಟಪಟ್ಟು ಮಗನ್ನ ಓದಿಸ್ತಿದ್ದೀನಿ. ನೀನು ಕೇಳಿದ್ದಕ್ಕೇನೆ ಮಗನ್ನ ದೊಡ್ಡ ಸ್ಕೂಲಿಗೆ ಸೇರಿಸಿದ್ದು. ನೀನು ಶಾಲೆಗೆ ಹೋಗಲಿಕ್ಕೆ ನಾಚಿಕೆ ಪಟ್ಟರೆ ಹೇಗೆ ಹೇಳು? ಯಾರಿಗೆ ಇರುತ್ತೋ ಅವರು ಹಾಕ್ಕೊಳ್ತಾರೆ. ಇನ್ನೊಬ್ಬರನ್ನ ನೋಡಿ, ಅವ್ರ ಜೊತೆ ಇರುವ ವಸ್ತುವನ್ನು ನೋಡಿ ಆಸೆ ಪಡೋದು, ಅಸೂಯೆ ಪಡೋದು ಅದೆಲ್ಲ ನಾವು ಮಾಡಬಾರ್ದು.
ಹೀಗೆ ರಾಮಯ್ಯ ತನ್ನ ಹೆಂಡತಿ ಜೊತೆ ಹೇಳಿದ.
ಸುಲೋಚನ ಯಾವಾಗ್ಲೂ ತನ್ನ ಗಂಡನ ಜೊತೆ ಹೀಗೇನೆ ಹೇಳ್ತಾ ಇದ್ಲು. ಒಂದು ದಿನ ಸುಲೋಚನ ತನ್ನ ತಾಯಿಯಾದ ರಮಣಮ್ಮನಿಗೆ ಕಾಗದ ಬರೆದು ಬರಕ್ಕೇಳಿದ್ಲು. ಇಲ್ ನೋಡಿಯಮ್ಮ, ನಿಮ್ಮ ಅಳಿಯನಿಗೆ ನಾನು ಒಂದು ವ್ಯಾಪಾರ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ಅವ್ರು ನನ್ನ ಮಾತನ್ನು ಕೇಳ್ತಾನೇ ಇಲ್ಲ. ನೀವಾದ್ರೂ ಒಂದ್ ಮಾತು ಹೇಳಿ ಅಮ್ಮ. ನೀನೇನು ಚಿಂತೆ ಮಾಡ್ಬೇಡ ಕಣೆ, ಅಳಿಯಂದ್ರಿಗೆ ಹೇಗೆ ಹೇಳ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ. ಹೀಗೆ ರಮಣಮ್ಮ ತನ್ನ ಅಳಿಯನ ಬಳಿ ಹೋಗಿ ಮಾತನಾಡಲು ಆರಂಭಿಸಿದ್ರು. ಇಲ್ಲಿ ನೋಡು ರಾಮಯ್ಯ, ಊರಲ್ಲಿ ಎಲ್ಲರೂ ಚೆನ್ನಾಗಿ ಬದುಕ್ತಾ ಇದ್ದಾರೆ. ನೀನ್ ಮಾತ್ರ ಬಡವನಾಗಿಯೇ ಉಳ್ದಿದೀಯಾ. ಎಷ್ಟು ದಿನ ಅಂತ ಈ ಮಣ್ಣಿನ ಮಡಿಕೆ ಮಾಡ್ಕೊಂಡು ಜೀವನ ಮಾಡ್ತೀಯಾ? ನನ್ನ ಮಾತು ಕೇಳಿ ವ್ಯಾಪಾರನ ಮಾಡಪ್ಪ. ಸುಲೋಚನ ಸ್ನೇಹಿತೆ ಕವಿತಾಳ ಗಂಡ ಕೂಡ ನಿನಗೆ ಸಹಾಯ ಮಾಡ್ತಾನಂತೆ.
ನೋಡಿ ಅತ್ತೆ, ನಾನು ಮಾಡ್ತಾ ಇರುವುದು ಮಡಿಕೆ ವ್ಯಾಪಾರನೇ. ಆ ವೆಂಕಟೇಶ್ವರ ಸ್ವಾಮಿ ದಯೆಯಿಂದ ನನಗೆ ತುಂಬಾ ಹಣ ಬರುತ್ತೆ. ನನ್ನ ಹೆಂಡ್ತಿಗೆ ರೇಷ್ಮೆ ಸೀರೆ ತೆಗೆದುಕೊಡೋಕ್ಕಾಗದಿದ್ದರೂ ಸಾಧಾರಣವಾದ ಸೀರೆಯನ್ನು ತೆಗೆದುಕೊಡ್ತೀನಿ. ಹಾಗೇನೇ ನನ್ನ ಮಗನ್ನ ಒಂದು ಒಳ್ಳೆ ಶಾಲೆಯಲ್ಲಿ ಓದಿಸ್ತಿದ್ದೀವಿ. ಇದಕ್ಕಿಂತ ಏನು ಬೇಕು ಹೇಳಿ? ವ್ಯಾಪಾರ ಮಾಡಿದ್ರೆ ಮನುಷ್ಯನಿಗೆ ಅಸೂಯೆ ಜಾಸ್ತಿ ಆಗುತ್ತೆ. ಅಸೂಯೆ ಹೊಟ್ಟೆ ಕಿಚ್ಚು ಪಟ್ಟರೆ ಆ ವೆಂಕಟೇಶ್ವರ ಸ್ವಾಮಿ ನನ್ನಿಂದ ದೂರ ಆಗ್ತಾರೆ. ನನಗೆ ಅದು ಇಷ್ಟನೇ ಇಲ್ಲ.
ಹೀಗೆ ರಾಮಯ್ಯನ ಮಾತು ಕೇಳಿ ರಮಣಮ್ಮನಿಗೆ ತುಂಬಾನೇ ಕೋಪ ಬಂತು. ಹಾಗಾದ್ರೆ ಇನ್ ಮುಂದೆ ನನ್ ಮಗಳು ನಿನ್ ಮನೆಯಲ್ಲಿ ಜೀವನ ಮಾಡೋದಿಲ್ಲ. ಹಾಗೇನೆ ನನ್ ಮೊಮ್ಮಗನ ಕೂಡ ನನ್ ಜೊತೆಗೇನೆ ಕರ್ಕೊಂಡೋಗ್ತೀನಿ. ಯಾವಾಗ ನೀನು ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ತೀಯೋ ಆವಾಗ ನನ್ ಮಗಳು ಮೊಮ್ಮಗ ನಿನ್ ಜೊತೆ ಬರ್ತಾರೆ. ಹೀಗೆ ರಮಣಮ್ಮ ತನ್ನ ಮಗಳಾದ ಸುಲೋಚನಾ ಮತ್ತು ತನ್ನ ಮೊಮ್ಮಗನಾದ ರಾಜುವನ್ನು ತಮ್ಮ ಜೊತೆ ಅವರ ಮನೆಗೆ ಕರ್ಕೊಂಡೋದ್ರು. ಪಾಪ ರಮಣಯ್ಯ ಅಂದಿನಿಂದ ಒಬ್ಬಂಟಿಯಾದ. ಅವನು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಕೂತ್ಕೊಂಡು ಹೀಗೆ ಮಾತಾಡ್ತಿದ್ದ.
ಏನು ಸ್ವಾಮಿ, ನಾನು ಮಾಡಿರುವ ತಪ್ಪು? ಎಲ್ಲರ ಥರ ನಾನು ಕಷ್ಟಪಟ್ಟು ಬದುಕ್ತಾ ಇದ್ದೀನಿ. ನನಗೆ ಇಷ್ಟವಾದ ಕೆಲಸವನ್ನು ಮಾಡಿಕೊಂಡು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ. ಹೀಗೆ ವ್ಯಾಪಾರ ಅಕ್ರಮ ಮಾಡೋದು ಅಂದರೆ ನನಗೆ ಚೂರು ಕೂಡ ಇಷ್ಟ ಇಲ್ಲ. ನೀನೇ ನನ್ನ ಕಾಪಾಡಬೇಕು. ನನ್ನ ಹೆಂಡ್ತಿನ, ನನ್ನ ಮಗುನ ನೀನೇ ನನ್ನ ಜೊತೆ ಸೇರಿಸ್ಬೇಕು.
ಹೀಗೆ ರಾಮಯ್ಯ ವೆಂಕಟೇಶ್ವರ ಸ್ವಾಮಿಯನ್ನು ಬೇಡಿಕೊಂಡ. ಇದನ್ನೆಲ್ಲ ವೈಕುಂಠದಿಂದ ವೆಂಕಟೇಶ್ವರ ಸ್ವಾಮಿ ಗಮನಿಸ್ತಾ ಇದ್ರು. ಸ್ವಾಮಿ ತನ್ನ ಭಕ್ತನಾದ ರಾಮಯ್ಯನನ್ನು ಪರೀಕ್ಷೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ ತಕ್ಷಣ ಒಬ್ಬ ವೃದ್ಧನ ರೂಪದಲ್ಲಿ ರಾಮಯ್ಯನ ಮನೆಯ ಹತ್ತಿರಕ್ಕೆ ಬಂದ್ರು. ಆ ಸಮಯದಲ್ಲಿ ಮಡಿಕೆಯನ್ನು ಮಾಡ್ತಿದ್ದ ರಾಮಯ್ಯ ಆ ವೃದ್ಧನನ್ನು ನೋಡಿ ಹೀಗೆ ಕೇಳಿದ.
ಯಾರು ನೀವು? ನಿಮಗೆ ಏನು ಬೇಕು? ನನ್ನ ಹೆಸರು ವೆಂಕಯ್ಯ. ನಾನು ತಿರುಮಲೆಗೆ ಹೋಗ್ತಾ ಇದ್ದೀನಿ. ದಾರಿಯಲ್ಲಿ ನನಗೆ ಜ್ವರ ಬಂತು. ಇವಾಗ ಒಂದು ಹೆಜ್ಜೆ ಕೂಡ ಮುಂದೆ ಹಾಕ್ಲಿಕ್ಕೆ ನನಗೆ ಆಗ್ತಾ ಇಲ್ಲ. ಸ್ವಲ್ಪ ದಿನ ನಿನ್ನ ಮನೇಲಿ ನನ್ನ ಇರಿಸ್ಕೊಳ್ತೀಯಾ?
ತಿರುಮಲೆಗೆ ಹೋಗುವವರು ತುಂಬ ಪುಣ್ಯವಂತರು. ನಿಮ್ಮಂಥವರಿಗೆ ಉಪಚಾರ ಮಾಡೋದ್ರಿಂದ ನಮಗೂ ಪುಣ್ಯ ಬರುತ್ತೆ. ನಿಮಗೆ ಇಲ್ಲಿ ಎಷ್ಟು ದಿನ ಇರಬೇಕು ಅಂತ ಅನಿಸುತ್ತೋ ಅಷ್ಟು ದಿನ ಇರಿ.
ಹೀಗೆ ಆ ವೃದ್ಧನನ್ನು ತನ್ನ ಮನೆಯಲ್ಲಿ ಇರಿಸಿಕೊಳ್ಳಲು ಒಪ್ಪಿದ. ಆ ವೆಂಕಯ್ಯ ರಾಮಯ್ಯನ ಮನೆಯಲ್ಲಿ ನಿದ್ರೆಯನ್ನು ಮಾಡಿದ.
ಪಾಪ, ಇವರು ಜ್ವರದಲ್ಲಿ ಮಲಗಿದ್ದಾರೆ. ಇವರಿಗೆ ಸ್ವಲ್ಪ ಕಷಾಯವನ್ನು ಮಾಡಿಕೊಡೋಣ.
ಹೀಗೆ ರಾಮಯ್ಯ ತುಳಸಿಯಲ್ಲಿ ಕಷಾಯವನ್ನು ಮಾಡಿ ವೆಂಕಯ್ಯನಿಗೆ ಕೊಟ್ಟ. ಹಾಗೇನೆ ವೆಂಕಯ್ಯ ನಿದ್ರೆ ಮಾಡ್ತಾ ಇರುವಾಗ ಅವರ ಕಾಲನ್ನು ಹೊತ್ತುತ್ತಾ ಇದ್ದ. ರಾಮಯ್ಯ ತನ್ನ ಜೀವನದಲ್ಲಿ ಆದ ವಿಚಾರಗಳನ್ನು ವೆಂಕಯ್ಯನ ಬಳಿ ಹೇಳಿಕೊಂಡ.
ಆದರೆ ವೆಂಕಟೇಶ್ವರ ಸ್ವಾಮಿ ಕಾರಣದಿಂದ ನಿನ್ನ ಹೆಂಡ್ತಿ ನಿನ್ನನ್ನು ಬಿಟ್ಟು ಹೋದ್ಲು. ಅದಕ್ಕೆ ನೀನು ಆ ಸ್ವಾಮಿಗೆ ಪೂಜೆನೇ ಮಾಡಬೇಡ. ಇಲ್ಲ ಇಲ್ಲ, ನನ್ನ ಜೀವವನ್ನು ಬೇಕಾದರೆ ಬಿಡ್ತೀನೇ ಹೊರ್ತು ಆ ಸ್ವಾಮಿಯ ಕಾಲನ್ನು ಮಾತ್ರ ನಾನು ಬಿಡುವುದೇ ಇಲ್ಲ.
ಹೀಗೆ ರಾಮಯ್ಯನ ಮಾತು ಕೇಳಿ ವೆಂಕಯ್ಯನಿಗೆ ತುಂಬಾನೇ ಸಂತೋಷವಾಯಿತು. ಮರುದಿನ ಕೂಡ ರಾಮಯ್ಯ ವೆಂಕಯ್ಯನಿಗೆ ಕಷಾಯವನ್ನು ಮಾಡಿಕೊಟ್ಟ. ಹಾಗೇನೆ ಕಾಲುಗಳನ್ನು ಒತ್ತಿಕೊಡುತ್ತಾ ಇದ್ದ. ಆನಂತರ ವೆಂಕಯ್ಯನಿಗೆ ಊಟವನ್ನು ಕೂಡ ತಿನ್ನಿಸಿದ.
ಯಾವಾಗಲೂ ನಾನು ಚಿಕ್ಕವನಾಗಿರುವಾಗ ನಮ್ಮ ಅಮ್ಮ ನನಗೆ ತಿನ್ನಿಸಿದ್ದು, ಆ ನಂತರ ನೀನೇ ನನಗೆ ತಿನ್ನಿಸ್ತಿರೋದು. ಯಾರೂ ಏನೂ ಗೊತ್ತಿಲ್ಲದವರಿಗೆ ನೀನು ಇಷ್ಟೊಂದು ಸಹಾಯ ಮಾಡ್ತಿದ್ಯಪ್ಪ. ನಿಜವಾಗ್ಲೂ ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನೀವು ಕೂಡ ವೆಂಕಟೇಶ್ವರ ಸ್ವಾಮಿಯ ಭಕ್ತರು. ಆ ವೆಂಕಟೇಶ್ವರ ಸ್ವಾಮಿಯ ಭಕ್ತರು ಅಂದರೆ ನನಗೆ ಸಂಬಂಧಿಕರು. ಅದಕ್ಕೇ ನಿಮಗೆ ಇಷ್ಟು ಸೇವೆನ ಮಾಡ್ತಾಯಿದ್ದೀನಿ. ವೆಂಕಟೇಶ್ವರ ಸ್ವಾಮಿಯ ಭಕ್ತರಿಗೆ ಇಷ್ಟೊಂದು ಸೇವೆ ಮಾಡ್ತಿದ್ಯಾ ಅಂದರೆ, ಹಾಗಾದರೆ ಆ ಸ್ವಾಮಿಗೆ ಎಷ್ಟೊಂದು ಸೇವೆ ಮಾಡ್ತೀಯ?
ಹಾಗೆ ಹೇಳಿ ತಕ್ಷಣ ವೆಂಕಯ್ಯ ವೆಂಕಟೇಶ್ವರ ಸ್ವಾಮಿಯ ರೂಪಕ್ಕೆ ಬಂದ್ರು. ಅದನ್ನು ನೋಡಿ ರಾಮಯ್ಯ ತುಂಬಾನೇ ಆಶ್ಚರ್ಯಪಟ್ಟ.
ಹಾಗಾದರೆ ಇಷ್ಟು ದಿನ ನಾನು ಸೇವೆ ಮಾಡಿದ್ದು ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿನ? ನಾನು ಧನ್ಯನಾದೆ. ಯಾವಾಗಲೂ ಕೃಷ್ಣ ಅವತಾರದಲ್ಲಿ ಯಶೋಧಾದೇವಿ ನನಗೆ ತಿನ್ನಿಸಿದ್ದು. ಆ ನಂತರ ಎಷ್ಟೋ ಜನ ನನ್ನ ಭಕ್ತರು ಆಹಾರವನ್ನು ತಿನ್ನಿಸಿದ್ದಾರೆ. ಅವರಲ್ಲಿ ನೀನೂ ಒಬ್ಬ. ನೀನು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀಯ. ಅದಕ್ಕೆ ನಾನು ನಿನಗೆ ಹಣವನ್ನು ಪ್ರಸಾದವಾಗಿ ಕೊಡುತ್ತೇನೆ. ನಿನ್ನಿಂದ ದೂರವಾದ ನಿನ್ನ ಹೆಂಡತಿ ಮತ್ತು ನಿನ್ನ ಮಗ ನಿನ್ನ ಬಳಿ ಬಂದು ಸೇರುತ್ತಾರೆ.
ಹಾಗೆ ಹೇಳಿ ವೆಂಕಟೇಶ್ವರ ಸ್ವಾಮಿ ಮಾಯವಾದರು. ಹೀಗೆ ಅವನಿಗೆ ತುಂಬಾ ಹಣ ಕೂಡ ಸಿಕ್ತು. ಸ್ವಲ್ಪ ದಿನಗಳ ನಂತರ ಸುಲೋಚನಾ ಕೂಡ ತಾನು ಮಾಡಿದ್ದು ತಪ್ಪು ಅಂತ ಅರ್ಥ ಮಾಡ್ಕೊಂಡು ತನ್ನ ಮಗನನ್ನು ಕರ್ಕೊಂಡು ತನ್ನ ಮನೆಗೆ ಬಂದ್ಲು. ಹೀಗೆ ಅವರು ಸಂತೋಷವಾಗಿ ಜೀವನವನ್ನು ಮಾಡಿದ್ರು.